Hi hello welcome back to my YouTube channel. ಎಲ್ಲರೂ ಹೇಗಿದ್ರೆ? ಹೋಪ್ ಎಲ್ಲರೂ ಚೆನ್ನಾಗಿದ್ರೆ ಅನ್ಕೊಂಡಿದ್ದೀನಿ. ಸೊ ಏನಪ್ಪ ಫ್ರೀ ಹೇರ್ ಎಲ್ಲ ಬಿಟ್ಕೊಂಡು ವಿಡಿಯೋ ಮಾಡ್ತೀನಿ ಅನ್ಕೋಬೇಡಿ, ನನಗೆ ಫ್ರೀ ಹೇರ್ಸ್ ತುಂಬ ಇಷ್ಟ. ಆಮೇಲೆ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ ನನ್ನ ಹೇರ್, ಹೇರ್ ಫಾಲ್ಸ್ ತುಂಬ ಕಂಟ್ರೋಲ್ ಆಗಿದೆ. ಅಂದರೆ ನಾನು ಹೋಮ್ ಮೇಡ್ ಒಂದು ಹೇರ್ ಆಯಿಲ್ ಮಾಡಿ ಅದನ್ನೇ ಯೂಸ್ ಮಾಡೋದು ತುಂಬ ವರ್ಷದಿಂದನೂ ಅಷ್ಟೇ. ಸೊ ಮಿಡ್ಲಲ್ಲಿ ಕೆಲವು ಐಟಮ್ ಎಲ್ಲ ಸಿಕ್ಕಿದಾಗ ಸ್ಕಿಪ್ ಮಾಡಿ ಅಂಗಡಿಯಲ್ಲಿ ತಂದರೆ ಹೇರ್ ಆಯಿಲ್ ಹಾಕ್ತಾ ಇದ್ದೆ, ಅದರಿಂದ ಹೇರ್ ಫಾಲ್ ಸ್ಟಾರ್ಟ್ ಆಯಿತು. ಸೊ ಇವಾಗ ತುಂಬ ಹೆಲ್ತಿಯಾಗಿ ಬಂದಿದೆ ನನ್ನ ಕೂದಲು. ಸೊ ನಂಗೆ ತುಂಬ ಇಷ್ಟ ನನ್ನ ಕೂದಲು ಬಗ್ಗೆ. ಸೊ ಸ್ಟ್ರೈಟ್ನಿಂಗ್ ಮಾಡಿಸ್ಬೇಕು, ಸ್ಮೂತ್ನಿಂಗ್ ಮಾಡಿಸ್ಬೇಕು ಅಂತ ಯಾವಾಗಿದ್ದೆಲ್ಲ ಕನಸು. ಬಟ್ ನನ್ನ ಹೇರ್ ನೋಡಾಗ ನಂಗೆ ಖುಷಿ ಆಗೋದು, ದೇವರೇ ಬೇಡಪ್ಪ ಅದೆಲ್ಲ ಅಂತೇಳಿ. ಹ್ಮ್ ಸೊ ಇದೆಲ್ಲ ಬಿಟ್ಟಾಕಿ ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ನನ್ನ ಮಗನಿಗೆ ಸ್ವಲ್ಪ ಗಿಫ್ಟ್ಸ್ ಎಲ್ಲ ಬಂದಿದೆ ಆಯ್ತಾ. ಅಂದ್ರೆ ಚಿಕ್ಕ ಮಗನಿಂದ ಇಲ್ಲಿ ತನಕ, ಈಗ ಅವನಿಗೆ ತ್ರೀ ಇಯರ್ಸ್ ಆಗ್ತಾ ಬಂತು. ಸೊ ತ್ರೀ ಇಯರ್ಸ್ ಆಗ್ಲಿಲ್ಲ, ಇಲ್ಲಿ ತನಕ ಬಂದಿರುವಂತ ಕೆಲವೆಲ್ಲ ಸಿಲ್ವರ್ಸ್ ಮತ್ತೆ ಗೋಲ್ಡ್ ಐಟಮ್ಸ್ ಎಲ್ಲ ಗಿಫ್ಟ್. ಸೊ ಏನೆಲ್ಲ ಬಂದಿದೆ ಏನೆಲ್ಲ ಇದೆ ಅಂತೇಳಿ ತೋರಿಸ್ಬೇಕು ಅನ್ಕೊಂಡಿದ್ದೀನಿ. ಸೊ ಏನಾದರೂ ಒಂದು ವಿಷಯ ಬೇಕಲ್ವಾ ವಿಡಿಯೋ ಮಾಡೋಕ್ಕೆ, ಸೊ ಆ ಕಾರಣದಿಂದಾಗಿ ಈ ವಿಷಯನ ಎತ್ಕೊಂಡಿದ್ದೀನಿ. ಸೊ ಸ್ಟಾರ್ಟಿಂಗ್ ಅವನಿನ್ನೂ ಹುಟ್ಟಿರ್ಲಿಲ್ಲ ಆಯ್ತಾ, ಇನ್ನು ಪ್ರೆಗ್ನೆನ್ಸಿಯಲ್ಲಿದ್ದೆ ನಾನು. ಆವಾಗ ಈ ಬೌಲು ಮತ್ತೆ ಈ ಲೋಟ ಇದೆಲ್ಲ, ಸೊ ಇದು ಬ್ಲ್ಯಾಕ್ ಆಗಿದೆ, ಇದೇನಾ ಪಿಂಕ್ ಆಗಿದೆ ಅನ್ಕೋಬೇಡಿ. ಸೊ ನಾನು ಅದನ್ನ ತೊಳೆಯಕ್ಕೆಲ್ಲ ಹೋಗಿಲ್ಲ, ಬಿಸಿ ಬಿಸಿ ಹಾಲೆಲ್ಲ ಹಾಕಿ ತರ ಇರೋದು. ಸೊ ಇದನ್ನ ಪೇಸ್ಟ್ ಇಲ್ದಿದ್ರೆ ವಾಶ್ ಎಲ್ಲ ಮಾಡಿದ್ರೆ ತಿಕ್ಕಿದ್ರೆ ಅದೆಲ್ಲ ಪೀತಾಂಬರ ಎಲ್ಲ ಹಾಕಿ ತಿಕ್ಕಿದ್ರೆ ನೀಟಾಗಿ ಹೋಗುತ್ತೆ. ಸೊ ಈ ಬೌಲು, ಈ ಲೋಟ ಪ್ಲಸ್ ಇದೊಂದು ಸಾರಿ ಇದೊಂದು ಸ್ಪೂನ್ ಆಯ್ತಾ. ಇದು ನನ್ನ ಹಸ್ಬೆಂಡ್ ಇದು ಆಫೀಸಿಂದ ಒಂದು ಮೇಡಮ್ ಕೊಟ್ಟಿರೋದು. ಸೊ ತುಂಬಾ ಖುಷಿ ಆಯ್ತು ನಂಗೆ ಇದನ್ನ ಗಿಫ್ಟ್ ನೋಡಿದ ತಕ್ಷಣ. ಯಾಕಂದ್ರೆ ಯಾರು ಏನಂತ ಗೊತ್ತಿಲ್ಲ, ನನ್ನನ್ನು ಒಂದು ಒನ್ ಟೈಮ್ ಟೂ ಟೈಮ್ ನೋಡಿದಾರೆ ಅಷ್ಟೇ, ಜಾಸ್ತಿ ಮಿಂಗಲ್ ಆಗಿಲ್ಲ ಅವ್ರ ಜೊತೆಗೆ. ಅವ್ರು ಬಂದು ನನ್ನನ್ನು ನೋಡಿ, ನಾನು ಪ್ರೆಗ್ನೆಂಟ್ ಇರುವಾಗ ನನ್ನನ್ನು ನೋಡಿ ನನಗೆ ಒಂದು ಈ ತರ ಒಂದು ಗಿಫ್ಟ್ ಕೊಟ್ಟಿದ್ದು, ನಿಜ ಹೇಳ್ತೀನಿ ಸಖತ್ ಅಂದ್ರೆ ಸಖತ್ ಖುಷಿ ಆಗ್ಬಿಡ್ತು. ಇದು ಅಲ್ಲದೆ ನನ್ನನ್ನು ಶಾಪಿಂಗ್ ಎಲ್ಲ ಕರ್ಕೊಂಡು ಹೋಗಿದ್ರು ಸಿಟಿ ಸೆಂಟರ್ಗೆಲ್ಲ, ಏನ್ ಬೇಕು ತಿನ್ನು ಹಾಗೆ ಹೀಗೆ ಅಂತ ಎಲ್ಲ. ನನಗೆ ಎಷ್ಟು ಖುಷಿ ಆಗ್ಬಿಡ್ತಂದ್ರೆ ನನ್ನ ಫ್ಯಾಮಿಲಿ ನೋಡ್ದಂಗಾಯ್ತು. ಸೊ ಈಗಲೂ ಅಷ್ಟೇ, ನನಗೆ ಎಲ್ಲಿ ಸಿಕ್ಕರು ಅಷ್ಟೇ ಅದೇ ಪ್ರೀತಿಯಿಂದಾನೇ ಮಾತಾಡಿಸ್ತಾರೆ. ಸೊ ಇದು ಇದರಲ್ಲೇ ನಾನು ಆಯ್ತಾ, ಅವನು ಒಂದು ಒನ್ ಅಂಡ್ ಹಾಫ್ ಇಯರ್ ತನಕ ನಾನು ಇದರಲ್ಲಿ ಫೀಡ್ ಮಾಡಿರೋದು, ಇದರಲ್ಲಿ ಕೊಡ್ತಾ ಇದ್ದೆ. ಸೊ ನೆಕ್ಸ್ಟ್ ಇದು ಒಂದು, ಇದು ನಮ್ಮ ಅಮ್ಮನ ಕೊಟ್ಟಿದ್ದು, ನಮ್ಮಮ್ಮ. ಈ ಮತ್ ಇದು ಮತ್ತೆ ಇದು ಅವನಿಗೆ ನೀರು ಕುಡ್ಸಕ್ಕಂತೇಳಿ. ಸೊ ಈ ಸ್ಪೂನ್ ಅವ್ರು ಕೊಟ್ಟಿದ್ದು, ಈ ಸ್ಪೂನು ನಮ್ಮಮ್ಮ ಕೊಟ್ಟಿದ್ದು. ಈ ಲೋಟ ಇನ್ನೂ ಹಂಗೆ ಪಳಪಳ ಅಂತಿದೆ, ಯಾಕಂದ್ರೆ ಇದು ಯೂಸೇ ಮಾಡಿಲ್ಲ. ಸೊ ಆ ಕಾರಣದಿಂದಾಗಿ. ಪ್ಲಸ್ ಇದೊಂದು ಕಾಲ್ಗಡ್ಗ ನೋಡಿ ಎಷ್ಟು ಚೆನ್ನಾಗಿದೆಲ್ಲ, ನಾನು ಇಟ್ಟಿರೋದಾಯ್ತಾ. ನಂಗೇನಾದ್ರು ಹೆಣ್ ಪಾಪ ಆದ್ರೆ, ಇನ್ ಕೇಸ್ ಸೆಕೆಂಡ್ ಒನ್ ಹೆಣ್ ಪಾಪು ಆದ್ರೆ ಅಂತೇಳಿ ಹಂಗೆ ಇಟ್ಟಿರೋದು. ಇಲ್ದಿದ್ರೆ ನಾನು ಇದನ್ನ ಏನಾದ್ರು ಕೊಡ್ತಿದ್ನು, ಇಲ್ದಿದ್ರೆ ನಂಗೆ ಆಗದಿದ್ರು ನನ್ನ ತಂಗಿಗೆ ಏನಾದ್ರು ಹೆಣ್ ಪಾಪ ಆದ್ರೆ ಸೊ ಅವಳಿಗೆ ಅಂತೇಳಿ. ಇದು ನನ್ನ ಅಕ್ಕ ಕೊಡ್ಸಿದ್ದು. ಅವನ ಹತ್ರ ಆಲ್ರೆಡಿ ಎರಡು ಮೂರು ಕಡ್ಗ ಇತ್ತು, ಆದ್ರೂ ನನ್ನ ಅಕ್ಕಂಗೆ ಇಷ್ಟ ಆಗಿ ಕೊಡ್ಸಿದ್ದು. ದೊಡಮ್ಮ, ನನ್ನ ಮಗನ್ಗೆ ದೊಡಮ್ಮ ಆಗ್ಬೇಕು, ಸೊ ಅವಳು ಕೊಡ್ಸಿದ್ದು. ತುಂಬಾ ಚೆನ್ನಾಗಿದೆ, ಹಂಗೆ ಇಟ್ಟಿದ್ದೀನಿ. ಸೆಕೆಂಡ್ ಒನ್, ಸೊ ಇದು ನಮ್ಮದ್ರಲ್ಲಿ ಇದನ್ನ ಕೊಡ್ಲೇಬೇಕಾಯ್ತಾ, ಲಿಂಗ ಅಂತಾರಲ್ವಾ, ಸೊ ಇದನ್ನ ಕೊಡ್ಲೇಬೇಕು. ಇದನ್ನ ನಮ್ಗೆ ನಮ್ಮ ಮಾವ ಕೊಟ್ಟಿದ್ದು, ನಮ್ಮ ಅಮ್ಮನ ತಮ್ಮ. ಸೊ ಅವ್ರು ಕೊಟ್ಟಿದ್ದು, ತುಂಬಾ ಚೆನ್ನಾಗಿದೆ. ಇದನ್ನ ಯೂಸೇ ಮಾಡಿಲ್ಲ ಆಯ್ತಾ, ಹಾಕಕ್ಕೆ ಹೋಗಿಲ್ಲ. ಅಂದ್ರೆ ಒಂದ್ಸರಿ ಏನೋ ಅವ್ರು ತಂದಾಗ ಪಾಪ ಅವ್ರ ಖುಷಿಗೆ ಹಾಕಿದ್ದೆ, ಇದನ್ನ ಹಾಕಕ್ಕೆ ಹೋಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ ಲಿಂಗ. ಪ್ಲಸ್ ಇದನ್ನು ಅಷ್ಟೇ ಆಯ್ತಾ, ಇದು ಮೇ ಬಿ ನನ್ನ ಸೊಂಟಕ್ಕೆ ಹಾಕುತ್ತೇನೋ, ಸೊಂಟದ ಗೆಜ್ಜೆ ತುಂಬಾ ದಪ್ಪ ಇದೆ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ನಮ್ಮ ಮಾವನೇ ತಂದಿದ್ದು. ಆ ಬೆಳ್ಳಿದು ಲಿಂಗ ಮತ್ತೆ ಸೊಂಟದ್ದು ಇದು ತಗೊಂಬಂದಿದ್ರು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಇದನ್ನ ಯೂಸೇ ಮಾಡಿಲ್ಲ, ಯಾಕಂದ್ರೆ ನಮ್ಮಮ್ಮ ಆಲ್ರೆಡಿ ಅವನಿಗೆ ಉಡ್ದಾಗ ಸೊಂಟಕ್ಕೊಂದು ಬೆಳ್ಳಿದ ಹಾಕಿದ್ರು, ಅದೇ ಕಂಟಿನ್ಯೂ ಆಗಿದೆ, ಏನೂ ಆಗಿಲ್ಲ ಅದು. ಸೊ ಅದಕ್ಕೋಸ್ಕರ ಇದನ್ನ ಯೂಸ್ ಮಾಡಿಲ್ಲ. ಇನ್ ಕೇಸ್ ಇವ್ನು ದೊಡ್ಡನಾದ್ಮೇಲೆ ಆಗುತ್ತೆ, ಇಲ್ದಿದ್ರೆ ಸೆಕೆಂಡ್ ಮನೆಗೆ ಯಾರು ಬರ್ತಾರೆ, ಯಾವ ಪಾಪ ಬರುತ್ತೋ ಆ ಪಾಪಕ್ಕೆ ಇದು ಆಗುತ್ತೆ ಅಂತೇಳಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ತುಂಬಾ ದಪ್ಪ ಇದೆ ಆಯ್ತಾ. ಸಖತ್ ಇಷ್ಟ ಆಯ್ತು. ನಮ್ಮ ಮಾವಂಗೆ ತುಂಬಾ thanks ಹೇಳ್ಬೇಕು. ಸೊ ಇದೊಂದು ಖಡ್ಗ ನೋಡಿ, ಇದು ನನ್ನ ನೇಬರ್ ಕೊಟ್ಟಿದ್ದಾಯ್ತಾ. ನೇಬರ್ ಅಂದ್ರೆ ನಮ್ಮಮ್ಮನ ಮನೆ ಹತ್ರ ಒಂದು ಆಂಟಿ ಇದ್ದಾರೆ, ತುಂಬಾ ಕ್ಲೋಸ್ ನಮ್ಮೊಟ್ಟಿಗೆ. ಸೊ ಆಂಟಿ ಕೊಟ್ಟಿದ್ದು. ಇದೇ ತರದ್ದು ಇನ್ನೊಂದು ನಮ್ಮಮ್ಮಕ್ಕೆ ತಂದಿದ್ರು, ಅದು ಫುಲ್ ಬೆಂಡಾಗಿತ್ತು. ಸೊ ಅದನ್ನ ಕೊಟ್ಟು ನಾನು ಏನೋ ತಗೊಂಡೆ. ಸೊ ಇನ್ನೊಂದಿತ್ತು, ಸೊ ಅದನ್ನೇ ನಾನು ಬೇರೆಯವ್ರಿಗೆ ಯಾರಿಗೂ ಗಿಫ್ಟ್ ಮಾಡಿದೆ. ಸೊ ಈ ಥರದ್ದು ಒಂದು ಮೂರ್ನಾಲ್ಕು ಬಂದಿತ್ತು ಮೇ ಬಿ ಗಿಫ್ಟ್. ಸೊ ನಾನು ಎರಡು ಸೇಲ್ ಮಾಡಿದೆ, ಮತ್ತೆ ಯಾರಿಗಾರು ಕೊಟ್ಟೆ, ಹಂಗೇನೋ ಮಾಡಿದ್ದೀನಿ, ಬಟ್ ನಂಗಷ್ಟು ನೆನಪಿಲ್ಲ. ಸೊ ಆಮೇಲೆ ಕೆಲವೆಲ್ಲ ಅವನು ಹಾಕೊಂಡಿದ್ದಾನೆ. ಆಮೇಲೆ ಗೋಲ್ಡ್ ಆಯ್ತಾ, ಇವಾಗ ಗೋಲ್ಡ್ ತೋರಿಸ್ತೀನಿ. ಸೊ ಇದೆರಡು ಬಳೆ, ಇದು ಎರಡು ಬಳೆ ದೊಡಮ್ಮ, I mean ನಮ್ಮಕ್ಕ ಮಾಡಿಸಿದ್ದು. ಒಂದು ಪವನ್ ಏನೋ ಇದೆ ಇದರಲ್ಲಿ. ಇದಕ್ಕಿಂತ ಬೇರೆ ಡಿಸೈನ್ ಇತ್ತಾಯ್ತಾ, ಅದು ರೌಂಡ್ ಡಿಸೈನ್ ಬರುತ್ತಲ್ಲ ಅದು ಇತ್ತು. ಯಾಕೋ ಮಾಡಿಕೊಟ್ಟೋನ ಆಚಾರಿ ಸರಿ ಮಾಡಿಕೊಟ್ಟಿರ್ಲಿಲ್ಲ. ಸೊ ಅದು ಇಷ್ಟ ಆಗ್ಲಿಲ್ಲ ಅಂತೇಳಿ ಅದನ್ನ ವಾಪಸ್ ಕೊಟ್ಟು ಇದನ್ನ ಮಾಡ್ಸೋಕೆ ಹೇಳಿದೆ ನಮ್ಮ ಅಕ್ಕಂಗೆ. ಸೊ ಇದು ಒಂದು ಒಂದೇ ಪ್ಲಸ್ ರಿಂಗ್ ಆಯ್ತಾ ನೋಡಿ, ಇದು ಸಣ್ಣದೊಂದು ರಿಂಗ್, ಮೇ ಬಿ ಒಂದೊಂದು ಗ್ರಾಮ್ ಇರ್ಬೋದೇನೋ ಅಷ್ಟೇ. ಇದು ನಾ ಅವ್ರ ಅಜ್ಜಿ ಕೊಟ್ಟಿದ್ದು, ಅವ್ರ ಅಜ್ಜಿ ಅಂದರೆ ನಮ್ಮ ಅತ್ತೆ ಕೊಟ್ಟಿದ್ದು ಈ ರಿಂಗ್. ಆಮೇಲೆ ಇದು ನನ್ನ ಮಾವ ಮಾವ ನಂಗೆ ಚಿಕ್ಕಪ್ಪ ಆಗಬೇಕು ಅಂದರೆ ನಮ್ಮ ಅತ್ತೆದು ತಮ್ಮ ಕೊಟ್ಟಿದ್ದು ಈ ರಿಂಗ್.
ಇದು ನನ್ನ ತಮ್ಮನ ಫ್ರೆಂಡ್ ಕೊಟ್ಟಿದ್ದು, ನನಗೂ ತಮ್ಮನೇ ಅವನು. ಸೊ ಅವನು ಕೊಟ್ಟಿದ್ದು. ತುಂಬ ಚೆನ್ನಾಗಿದೆ, ತುಂಬ ಕ್ಯೂಟಾಗಿದೆ. ಅವನು ನಂದು ಪ್ರೆಗ್ನೆನ್ಸಿ ಟೈಮಲ್ಲಿ ನಾನು ಡೆಲಿವರಿ ಆದಮೇಲೆ ಅಷ್ಟೇ ತುಂಬ ಸಾರಿ ಬರ್ತಿದ್ದ ಮಗುನ ಮಾತಾಡ್ಸೋಕ್ಕೆ, ನೋಡೋಕ್ಕೆಲ್ಲ. ಈಗಲೂ ಅಷ್ಟೇ, ಎಲ್ಲರೂ ಸಿಕ್ಕರೆ ಸಾಕು, ಎಷ್ಟು ಚೆನ್ನಾಗಿ ಅಕ್ಕ ಅಂತೇಳಿ ಕೈ ಎತ್ತಾನೆ ಗಾಡೀಲಿ ಹೋಗುವಾಗೆಲ್ಲ. ಸೊ ಖುಷಿ ಆಗುತ್ತೆ, ತುಂಬ ಹಂಬಲ್ ಪರ್ಸನ್. ಸೊ ಇದು ನನ್ನ ಚಿಕ್ಕಮ್ಮ ಕೊಟ್ಟಿದ್ದು, ಚಿಕ್ಕಮ್ಮನ ಮಗಳು ಕೊಟ್ಟಿದ್ದು, ನಮ್ಮಮ್ಮನ ತಂಗಿ ಮಗಳು ಕೊಟ್ಟಿದ್ದು. ಇದನ್ನು ಅಷ್ಟೇ ಯೂಸೇ ಮಾಡಿಲ್ಲ ಯಾವುದು, ಹಾಗೆ ಇಟ್ಟಿದ್ದೀನಿ. ಯಾಕಂದರೆ ಒಂದ ಕಚ್ಕೊಂಡು ಇಲ್ದಿದ್ರೆ ನುಂಗಿದ್ರೆ ಅಂತೇಳಿ ತುಂಬ ಭಯ. ಆಮೇಲೆ ಇದೊಂದು ಬ್ರೆಸ್ಲೆಟ್ ಆಯಿತಾ. ಸೊ ಇದು ಇರಲಿಲ್ಲ, ಇದು ಎರಡು ಬಳೆ ಮಾಡಿಸಿದ್ದೆ ನಾನು. ಆ ಬ್ಲ್ಯಾಕ್ ಕಲರ್ ಬೀಡ್ಸ್ ಬರುತ್ತಲ್ವ, ಸೊ ಆ ಥರ ಬಳೆ ಮಾಡಿಸಿದ್ದೆ, ತುಂಬ ಚೆನ್ನಾಗಿತ್ತು ಆಯಿತಾ. ಬಟ್ ಆಚಾರ್ಯ ಏನು ಮಾಡ್ದನೋ ಗೊತ್ತಿಲ್ಲ, ಎಷ್ಟು ಇದಿತ್ತಂದರೆ ಸೆನ್ಸಿಟಿವ್ ಏನೋ ಅದು ಹೇಳೋಕ್ಕೆ ಬರ್ತಿಲ್ಲ ನಂಗೆ ಅದು ಹೆಂಗಂತೇಳಿ. ಹಾಕಿ ಸ್ವಲ್ಪ ದಿನಕ್ಕೆ ಕಟ್ಟಾಗ್ಬಿಡ್ತು, ಕಟ್ಟಾಗಿ ಮಣಿ ಎಲ್ಲೆಲ್ಲೋ ಸಿಡ್ದು, ಅದ್ರ ಗೋಲ್ಡ್ ಪೀಸ್ ಎಲ್ಲೆಲ್ಲೋ ಸಿಡ್ದು ಬಿಡ್ತು. ಸೊ ಭಯ ಪಟ್ಕೊಂಡು ಅದನ್ನ ಕೊಟ್ಟು ಇದನ್ನ ಮಾಡಿಸಿದ್ವಿ. ಇದನ್ನು ಅಷ್ಟೇ ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ, ತುಂಬ ಡಿಟೇಲಿಂಗ್ ಆಗಿದೆ, ತುಂಬ ಗಟ್ಟಿ ಇದೆ. ಸೊ ಇದು ನಾನು ಕಾರ್ ಶೀಟಲ್ಲಿ ಅಲ್ಲ, ಮಾರ್ಕೆಟ್ ರೋಡ್ ಹತ್ರ ಮಹಾಲಕ್ಷ್ಮಿ ಅಂತೇಳಿ ನಾನು ಅಲ್ಲಿ ತುಂಬ ಗೋಲ್ಡ್ ಪರ್ಚೇಸ್ ಮಾಡಿದ್ದೀನಿ, ಅಲ್ಲಿ ಮಾಡಿಸಿದ್ದೀನಿ ಸಹ. ಸೊ ಅಲ್ಲಿ ನಾನು ಇದನ್ನ ತಗೊಂಡಿದ್ದು. ಇದನ್ನೂ ಅಷ್ಟೇ ಯಾವುದು ಹಾಕಕ್ಕೆ ಬಿಡಲ್ಲ ಇವಾಗ ಅವನು. ಸೊ ಆಯಿತು, ಅವನದು ಗೋಲ್ಡ್ ಏನು ಜಾಸ್ತಿ ಇಲ್ಲ. ಸೊ ಎರಡು ಚೈನ್ ಇದೆ, ಸೊ ಅದನ್ನು ತೋರಿಸ್ತೀನಿ. ಇದನ್ನೆಲ್ಲ ಮೊದಲೇ ಡಬ್ಬೆಳಕ್ಕೆ ಹಾಕಿಟ್ಬಿಡೋಣ, ಯಾಕಂದರೆ ನನ್ನ ಹೇಳೋಕ್ಕಾಗಲ್ಲ, ಸಡನ್ನಾಗಿ ಎದ್ಬಿಟ್ಟೆ, ಎಲ್ಲರೂ ಬಿದ್ದೋಗ್ಬಿಡ್ತು, ಏನು ಮಾಡೋದಲ್ವ. ಸೊ ಹೇಳೋಕ್ಕಾಗಲ್ಲ, ಸೊ ಅದಕ್ಕೋಸ್ಕರ. ಸೊ ಈ ಚೈನ್ ಆಯಿತಾ, ಈ ಚೈನ್ ತಗೊಂಡು ತ್ರೀ ಡೇಸ್ ಆಯ್ತೇನೋ. ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋ ಹಾಕಿದ್ದೆ, ಗೊತ್ತಿರುತ್ತೆ, ನೋಡಿರ್ ನೋಡಿರ್ತೀರ ಅಂದ್ಕೊಳ್ತೀನಿ. ಎಂತ ಮಂತ್ರಾಲಯಕ್ಕೆ ಹೋದಾಗ ಹೋಗೋಕ್ಕಿಂತ ಮುಂಚೆ ಒಂದು ಚೈನ್ ತೊಗೊಂಡಿದ್ದೆ, ರೋಪ್ ಚೈನು. ಸೊ ಅದನ್ನ ತೋರಿಸಿದ್ದೆ. ಆ ಚೈನ್ ಸ್ಟೋರಿ ಏನು ಗೊತ್ತಾ, ಆ ಚೈನ್ ರೀಸೆಂಟಾಗಿ ನಮಗೆ ಊರಲ್ಲಿ ಫಂಕ್ಷನ್ ಇತ್ತು ಅಂತೇಳಿ ಹೋಗಿದ್ದೆ. ಅವನು ಹಾಕಿದ್ದೀನಿ, ಫುಲ್ ಕಚ್ಚಿದ್ದಾನೆ, ಕಚ್ಚಿ ಫುಲ್ ಬೆಂಡಾಗಿದೆ. ಒಂಬತ್ತು ಗ್ರಾಮ್ ಇದೆ, ಒಂಬತ್ತು ಗ್ರಾಮ್ ಇದೆ, ಏನು ಪ್ರಯೋಜನ, ಗಟ್ಟಿ ಇಲ್ಲ, ನೋಡೋಕ್ಕೆ ದಪ್ಪ ಇದೆ. ನನಗೆ ದಪ್ಪ ಇದ್ದು ಶೋಕಿ ಆಗೋದು ಬೇಡ ಅಂದ್ಕೊಂಡು ಏನು ಮಾಡಿದೆ, ಈಗ ಮೂರು ದಿನಕ್ಕಿಂತ ಮುಂಚೆ ಹೋಗಿ ಕೊಟ್ಟು ಆ ಚೈನ್ನ ಅದ್ರ ಮೇಲೆ ಸ್ವಲ್ಪ ದುಡ್ಡು ಹಾಕಿ ಇನ್ನೊಂದು ಗ್ರಾಮ್ ಹೆಚ್ಚೆ ಮಾಡಿ ಈ ಪೆಂಡೆಂಟ್ ನೋಡಿ, ಎಂತ ಇದು ಹವಳ ಕೋರಲ್ ಅಂತಾರಲ್ವ, ಸೊ ಅಷ್ಟು ಚೆನ್ನಾಗಿದೆ ನೋಡಿ. ಇದೊಂದು ಇದು ಪೆಂಡೆಂಟಿಗೆ ಅವನ ಹತ್ರ ಆಲ್ರೆಡಿ ಒಂದು ಗೋಲ್ಡ್ ಎಲ್ಲ ಇತ್ತು, ಒಂದೊಂದು ಸ್ವಲ್ಪ ತುಂಡೆಲ್ಲ ಅವ್ನು ಕಟ್ ಮಾಡಿರೋಂಥದ್ದು, ಮತ್ತು ಅಂಥದ್ದೆಲ್ಲ ಕೆಲವು ಐಟಮ್ ಇತ್ತು. ಮತ್ತು ಉರ್ಕು ಅಂತಾರಲ್ಲ, ಉರ್ಕು ಅಂದರೆ ಉಕ್ ಎಂತ ಹೇಳ್ತಾರೆ, ತಾಯ್ತ, ಹ್ಞೂ ಕನ್ನಡದಲ್ಲಿ ತಾಯ್ತ, ಅದು ಇತ್ತು ಆಯ್ತಾ ಗೋಲ್ಡ್ ಇದು. ಅದನ್ನೆಲ್ಲ ಕೊಟ್ಟು ಈ ಥರ ಹಿಂಗೆ ಇರಲಿ ಅಂತೇಳಿ ಒಂದು ಚೈನ್ ಮಾಡಿಸ್ದೆ. ಸಖತ್ತಾಗಿದೆ, ನಂಗಂತೂ ತುಂಬ ಇಷ್ಟ ಆಯಿತು. ನಾನು ಹಾಕ್ಕೋಬೋದು, ಬಟ್ ನಾನು ಹಾಕ್ಕೊಳ್ಳಲ್ಲ. ಸೊ ಇದು ಒಂದು ಅವಂದೇ ಆಯ್ತಾ ಚೈನು.
ಇದು ತುಂಬ ವೆಯ್ಟ್ ಇದೆ. ಇದು ಇವಾಗ ಏನಾಗಿದೆ ಅಂದರೆ ಅವ್ರ ಅಪ್ಪನೇ ಹಾಕೊಳ್ಳೋದು. ಸೊ ಇದೊಂದು ಚೈನ್ ಆಯ್ತಾ ನೋಡಿ, ಎಷ್ಟು ಚೆನ್ನಾಗಿದೆ, ತುಂಬ ದೊಡ್ಡದಿದೆ. ನಾನು ಹಾಕೊಂಡ್ರೆ ನಂದು ಇಲ್ಲಿ ತನಕ ಬರುತ್ತೇನ. ಇದು ಅವ್ನಿಗೆ ಈಗ ಹಾಕೋಕ್ಕಾಗಲ್ಲ, ಅವನು ಇನ್ನು ಕಾಲೇಜ್ ಆ ಟೈಮಲ್ಲಿ ಹಾಕೋಕ್ಕಾಗ್ಬೋದಷ್ಟೇ. ಅಲ್ಲಿ ತನಕ ಅವರಪ್ಪ ಹಾಕೊಂಡೆಲ್ಲ ಇದು ಮಾಡ್ತಾರೆ. ಸೊ ಇದ್ರ ಪೆಂಡೆಂಟ್ ಓಮ್ ಅಂತ ಇದೆ. ಸೊ ಇದು ಚೈನು ನಮ್ಮಪ್ಪನ ಚೈನು. ನಮ್ಮಪ್ಪ ಮೊಮ್ಮಂಗೆ ಅಂತೇಳಿ ತೊಟ್ಲು ಟೈಮಲ್ಲಿ ನಮ್ಮಪ್ಪ ನಮ್ಮ ಪಾಪುಗಂತ ಕೊಟ್ಟಿರೋದು ಚೈನು. ತುಂಬ ಚೆನ್ನಾಗಿದೆ. ಇದರಲ್ಲಿ ಎರಡು ಮುಕ್ಕಾಲು ತನಕ ಇದೆ ಆಯ್ತಾ. ಮೀನ್ಸ್ ಏನು ಗೊತ್ತಾ, ಇದು ಚೈನ್ ಇದೆ ಅಲ್ವಾ ಎರಡು ಮುಕ್ಕಾಲು ಅನ್ನಕ್ಕೆ, ಈ ಚೈನ್ ತುಂಬ ಗಟ್ಟಿ ಆಯ್ತಾ. ರೆಡಿಮೇಡ್ ತಗೊಂಡಿದ್ದು, ಲೈಟ್ ವೇಟ್ ಅಲ್ಲ, ತುಂಬ ಗಟ್ಟಿ ಚೈನು. ಆಮೇಲೆ ಈ ಪದಕದಲ್ಲಿ ಅರ್ಧ ಪೌನ್ಗಿಂತ ಮೇಲೆ ಇದೆ ಈ ಪದಕ. ಆಮೇಲೆ ಈ ಇದಿದೆ ಅಲ್ವಾ, ಕೊಲ್ಕೆ ಹೇಳ್ತಾರಲ್ಲ ಉಕ್ಕು, ಸೊ ಇದು ಸಣ್ಣದಿತ್ತು. ಸೊ ಇದನ್ನ ನಾವೇ ಈ ಪೆಂಡೆಂಟಿಗೋಸ್ಕರ ಬೇರೆ ಮಾಡಿಸಿರೋದು. ಸೊ ಅಷ್ಟಿದೆ ಇದರಲ್ಲಿ, ತುಂಬ ಚೆನ್ನಾಗಿದೆ ಚೈನು. ಅವನದೇನು ಜಾಸ್ತಿ ಇಲ್ಲ. ಆಮೇಲೆ ಅವನಿಗೆ ಹುಟ್ಟಿದಾಗ ಕಿವಿ ಚುಚ್ತಾರಲ್ವ, ಸೊ ಆವಾಗದ್ದೆಲ್ಲ ಇದರಲ್ಲಿ ಅದನ್ನೆಲ್ಲ ಹಂಗೆ ಇಟ್ಟಿದ್ದೇನೆ ಅಂತ. ನಾನು ಯಾವುದೂ ಸೇಲ್ ಮಾಡಿಲ್ಲ ನನ್ನ ಮಗಂದು, ಹಂಗೆ ಇರಲಿ ಅಂತ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಅವ್ರ ದೊಡ್ಡಮ್ಮನೆ ಕೊಡ್ಸಿದ್ದಾಯ್ತಾ. ಸೊ ಇವಾಗ ಇದನ್ನ ತೆಗ್ದಿದ್ದೀನಿ. ಇದನ್ನ ತೆಗೆದ್ಮೇಲೆ ಒಂದು ಸ್ಟಡ್ ಕೊಡ್ಸಿದ್ದಾಳೆ, ಆ ಸ್ಟಡ್ ಇಟ್ಟಿದ್ದೀನಿ. ಇದನ್ನ ತೆಗ್ದಿಟ್ಟಿರೋದಕ್ಕೆ ಅದು ಸಿಂಗಲ್ ಸ್ಟಡ್ ಇಟ್ಟಿರೋದು. ಅದು ಸಹ ಅವಳೇ ರೀಸೆಂಟಾಗಿ ಬಂದಾಗ ಕೊಡ್ಸೋಗಿದ್ಲು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅದೂ ಅಷ್ಟೇ. ಸೊ ಇದು ಇನ್ನೊಂದು ಇದ್ರದ್ದು ಏನಾಗಿದೆ ಗೊತ್ತಾ, ಪರ್ಲು ಕಿತ್ತೋಗಿದೆ ಅಂತ ನೋಡಿ, ಪರ್ಲು ಕಿತ್ತೋಗಿದೆ. ಸೊ ಮಾಡಿಸ್ಬೋದು, ಹಾಕಿಸ್ಬಹುದು. ಇನ್ ಕೇಸ್ ನನಗೆ ಆಸೆ, ಇನ್ ಕೇಸ್ ನನ್ನ ತಂಗಿದ ಇಲ್ಲ ನಂದ ಏನೋ ಗೊತ್ತಿಲ್ಲ, ಪಾಪು ಆದರೆ ಇದನ್ನೇ ವಾಪಸ್ ಚುಚ್ಚಿಸ್ಬೇಕು ಅಂತ ನನ್ನ ಮಗ ಹಾಕೊಂಡಿರೋದು. ಯಾಕಂದರೆ ನನ್ನ ನಮ್ಮನೇಲಿ ಫಸ್ಟ್ನೇ ಮೊಮ್ಮಗವನು. ಸೊ ಆ ಫೀಲ್ ಎಲ್ಲ ಇದೆ. ಮತ್ತೆ ನಮ್ಮ ಅಕ್ಕ ಕೊಡಿಸಿದ್ದು ಅಂತೇಳಿ ಅದೊಂದು ಸೆಂಟಿಮೆಂಟ್ ಫೀಲ್ ಇದೆ. ಅವನಿಗೆ ಗೊತ್ತಾಗಬೇಕು, ನಾನು ಹುಟ್ಟಿದಾಗ ನನಗೆ ನನ್ನ ದೊಡ್ಡಮ್ಮನೆ ಕಿವಿ ಚುಚ್ಚಿದ್ದು, ಅವಳೇ ಕೊಟ್ಟಿದ್ದು ಇದನ್ನೆಲ್ಲ ಅಂತೇಳಿ. ಸೊ ಆ ಫೀಲಿಗೆ ಹಂಗೆ ಇಟ್ಕೊಂಡಿದ್ದೀನಿ. ಸೊ ಇಷ್ಟೇ, ಅವನದೇನು ಜಾಸ್ತಿ ಏನಿಲ್ಲ. ಓಹ್, ಇನ್ನೊಂದು ಮೇನ್ ಮರ್ತೋದಿನಿ ಇಲ್ಲಿ. ಅವನಿಗೆ ಅಂತೇಳಿ ಪ್ಲೇಟ್ ತಗೊಂಡಿದ್ದೆ ಆಯ್ತಾ ನಾನು. ಊಟ ಮಾಡೋಕ್ಕಂತನೂ ಅಲ್ಲ, ತಿಂಡಿ ತಿನ್ನಬೇಕು ಅಂತನೂ ಅಲ್ಲ, ಏನು ಶೋಕಿ ಮಾಡೋಕ್ಕಂತನೂ ಏನು ತಗೊಂಡಿಲ್ಲ. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿದು ಒಂದು ಒಂದು ಎಮೋಷ್ನಲ್ ಒಂದು ಫೀಲು ಅಲ್ಲ, ಒಂದು ಕನಸು ಏನಾರು ಅನ್ಕೊಳ್ಳಿ, ಇರುತ್ತೆ, ಎಲ್ಲರಿಗೂ ಇರುತ್ತೆ. ಒಂದು ಪ್ಲೇಟ್ ತಗೋಬೇಕು ಅಲ್ಲ, ಒಂದು ಚೊಂಬು ಬೇಕು ಅಂಥದ್ದೆಲ್ಲ ತುಂಬ ಆಸೆ ಇರುತ್ತೆ. ನನಗೆ ಕನ್ ಒಂದು ಆಸೆ ಇತ್ತು ಆಯ್ತಾ, ನಂಗೊಂದು ಚೊಂಬು ಬೇಕು, ಚೊಂಬು ತಗೋಬೇಕು ಅಂತೇಳಿ. ಸೊ ನನಗೆ ಈಗಲೂ ತಗೋಬೋದು, ಬಟ್ ನನಗೆ ಬೇಡ ಅಂದ್ಕೊಂಡು ಏನು ಮಾಡಿದೆ, ಸಣ್ಣದೊಂದು ಚೊಂಬು ತೊಗೊಂಡಿದ್ದೀನಿ. ನನಗೆ ದೇವ್ರಿಗೆ ಏನು ಬೇಕೋ ಅದು ಐಟಮ್ ಎಲ್ಲ ಇದೆ. ಸೊ ಅದರಲ್ಲಿ ಏನಿದಿಲ್ಲ. ಇದು ನನ್ನ ಮಗನ ಬರ್ತ್ಡೇಗೆ ಬಂದಂತಹ ದುಡ್ಡಲ್ಲೆಲ್ಲ ಸೇವಿಂಗ್ಸ್ ಅಂತ ಇಟ್ಕೊಂಡು ಸೊ ಈ ಪ್ಲೇಟ್ ತೊಗೊಂಡಿದ್ದೆ ಆಯಿತಾ. ಅಂದರೆ ಟೂ ಇಯರ್ಸ್ ಬರ್ತ್ಡೇ ತೊಗೊಂಡಿದ್ದು. ಫಸ್ಟ್ ಇಯರ್ಗೆ ಬ್ರೇಸ್ಲೆಟ್ ತೋರಿಸ್ನಲ್ವ, ಸೊ ಅದು ಮತ್ತೆ ಬೇರೆ ಏನೋ ತೊಗೊಂಡಿದ್ದೆ. ಸೆಕೆಂಡ್ ಇಯರ್ ಬರ್ಡೇಗೆ ಅವನಿಗೆ ಹಾಕಿರುವಂಥ ಪಿಗ್ಗಿ ಬ್ಯಾಂಕ್, ಅದರಲ್ಲಿ ಸೇವಿಂಗ್ಸ್ ಆದ ದುಡ್ಡಲ್ಲಿ ಈ ಪ್ಲೇಟ್ ತೊಗೊಂಡಿದ್ದು. ಇದನ್ನು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಕಾರ್ಶೀಟಲ್ಲಿ ಒಂದು ಶಾಪ್ ಇದೆ ಆಯಿತಾ, ಅಲ್ಲಿ ತಗೊಂಡಿದ್ದು ನಾನು ಇದನ್ನ. ನೋಡಿ, ಅವನ ಬರ್ತ್ಡೇ ದಿನಾನೇ ತಗೊಂಡಿದ್ದು, ಡೇಟು ಸಮೇತ ಇಲ್ಲಿದೆ, ಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು. ಸೊ ದಿವಾಂಶ್ ಅವನ ಹೆಸರಲ್ಲೇ ಬಿಲ್ ಮಾಡಿಸಿದ್ದೆ ಅವನ ಬರ್ಡೇಗೆ ಅಂತ ಹೇಳ್ಕೊಂಡು. ತುಂಬ ಚೆನ್ನಾಗಿದೆ. ಸೊ ಇವಾಗ ಜಾಸ್ತಿ ಆಗಿರ್ಬೋದು. ಸೊ ನಾನು ಆವಾಗ ತಗೊಂಡಾಗ ಸೆವೆಂಟೀನ್ ತೌಸಂಡ್ ತನಕ ಆಗಿತ್ತು ಈ ಪ್ಲೇಟಿಗೆ. ಸೊ ಒಂದು ನನ್ನ ಆಸೆ ಒಂದು ನೆರವೇರಿಸ್ಕೊಂಡೆ ಅಂತ ತುಂಬ ಖುಷಿ ಆಯ್ತು ಆಯ್ತಾ ಪ್ಲೇಟ್ ತಗೊಂಡಾಗ. ಸೊ ನಾನು ಇದನ್ನ ಯಾವುದಕ್ಕೂ ಯೂಸ್ ಮಾಡಿಲ್ಲ. ಸೊ ರೀಸೆಂಟಾಗಿ ನಾನು ಯಾವಾಗಲೂ ಅಷ್ಟೇ ವರ್ಷ ಕೃಷ್ಣನ ಇಡ್ತೀನಿ ಮನೆಯಲ್ಲೇ, ಆವಾಗ ಸ್ವೀಟ್ಸ್ ಹಾಕಿಟ್ಟಿದ್ದೆ ಅಷ್ಟೇ. ಸೊ I hope ನನ್ನ ವಿಡಿಯೋ ಇಷ್ಟ ಆಯ್ತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಮತ್ತೆ ಏನು ಮಾಡ್ತೀರಾ, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಇದೇ ಥರ ಸಪೋರ್ಟ್ ಮಾಡ್ತಾ ಇರಬೇಕು. ಆಮೇಲೆ ನಿಮಗೆ ನೆಕ್ಸ್ಟ್ ಯಾವ ಥರ ವೀಡಿಯೋಸ್ ಬೇಕಂದರೆ ಕಮೆಂಟ್ ಮಾಡ್ತಿರ್ಬೇಕು. ಸೊ ನಾನು ಅದೇ ಥರ ವೀಡಿಯೋಸ್ ಮಾಡ್ತೀನಿ. I hope. Bye.